ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ವರಪುಲಸ್ತ್ಯ ಮುನೀಂದ್ರ ಭೀಷ್ಮಂಗರುಹಿದು ಉತ್ತಮ ತೀರ್ಥವನು ವಿಸ್ತರಿಸಿದನು ಲೋಮಶ ಮುನೀಶ್ವರನು ಅವನಿ ಪಾಲಂಗೆ. ಧರಣಿಪತಿ ಬೃಹದಶ್ವನನು ಪತಿಕರಿಸಿ ನಿಜ ರಾಜ್ಯಾಪಹಾರದ ಪರಮ ದುಃಖ ಪರಂಪರೆಯನು ಅರುಹಿದನು ಖೇದದಲ್ಲಿ.
ವರಪುಲಸ್ತ್ಯ ಮುನೀಂದ್ರನು ಭೀಷ್ಮಂಗೆ ಅರುಹಿದ ಉತ್ತಮ ತೀರ್ಥವನ್ನು ವಿಸ್ತರಿಸಿದನು ಲೋಮಶ ಮುನೀಶ್ವರನು. ಲೋಮಶನು ಧರ್ಮರಾಯನಿಗೆ ಅನೇಕ ವಿಚಾರಗಳನ್ನು ತಿಳಿಸ್ತಾ ಈ ಅರಣ್ಯದಲ್ಲಿರುವಂತಹ ಶ್ರೇಷ್ಠ ಕ್ಷೇತ್ರಗಳ ಬಗ್ಗೆ ಎಲ್ಲ ಮಾತನಾಡ್ತಾ, ಒಮ್ಮೆ ಪುಲಸ್ತ್ಯ ಮುನಿಗಳು ಭೀಷ್ಮನಿಗೆ ತಿಳಿಸಿದಂತಹ ಉತ್ತಮ ತೀರ್ಥಗಳು ಯಾವ್ಯಾವುದಿದೆ ಅಂತ ಹೇಳಿ ತಿಳಿಸುವಾಗ ಅದನ್ನು ಕೇಳಿಸ್ಕೊಂಡಿದ್ದಂತಹ ಈ ಪುಲಸ್ತ್ಯ ಮುನಿಗಳ ಎಲ್ಲ ವಿಚಾರಗಳನ್ನು ತಿಳಿದಂತಹ ಲೋಮಶರು ಧರ್ಮರಾಯನಿಗೆ ಆ ವಿಚಾರಗಳನ್ನೆಲ್ಲ ತಿಳಿಸಿದರು. ತೀರ್ಥವನು ಅಂದರೆ ತೀರ್ಥಕ್ಷೇತ್ರವನು ಅನ್ನೋದೇ, ತೀರ್ಥ ಅಂದರೆ ಪುಣ್ಯ ಅನ್ನೋದು ಅರ್ಥ ಅದಕ್ಕೆ. ತೀರ್ಥರೂಪು ಅಂದರೆ ಪುಣ್ಯರೂಪರಾದ, ಪುಣ್ಯಸ್ವರೂಪರಾದ, ಮಂಗಳ ಸ್ವರೂಪರಾದ ಅನ್ನುವಂತಹ ಅರ್ಥದಲ್ಲಿ ಆ ಶಬ್ದವನ್ನು ಬಳಸಲಾಗುತ್ತೆ. ತೀರ್ಥಕ್ಷೇತ್ರ, ತೀರ್ಥ ಎಲ್ಲವಕ್ಕೂ ಅದೇ ಅರ್ಥ ಇದೆ, ಪುಣ್ಯಸ್ಥಳ ಅಂಥೇಳಿ. ಅದನ್ನು ವಿಸ್ತರಿಸಿದನು ಲೋಮಶನು, ಎಲ್ಲ ವಿವರವಾಗಿ ತಿಳಿಸಿದನು, ಧರ್ಮರಾಯನಿಗೆ ತಿಳಿಸ್ಕೊಟ್ಟ. ಈ ಪುಲಸ್ತ್ಯ ಅನ್ನುವಂತಹ ಋಷಿಯ ಬಗ್ಗೆನೂ ಒಂದು ಮಾತನ್ನು ಹೇಳಬೇಕಾಗುತ್ತೆ ಪ್ರಾಸಂಗಿಕವಾಗಿ. ಅವರು ಒಬ್ಬರು ಬ್ರಹ್ಮನ ಮಾನಸಪುತ್ರರು. ಅವರ ಪತ್ನಿ ಕೇಶಿನಿ ಅಂಥೇಳಿ, ಆ ಕೇಶಿನಿಯಲ್ಲಿ ರಾವಣಾದಿಗಳನ್ನು ಪಡೆದಂಥವರು ಪುಲಸ್ತ್ಯ. ಅದಕ್ಕೆ ಪುಲಸ್ತ್ಯ ಬ್ರಹ್ಮ ಅಂತಲೇ ಅವ್ರನ್ನ ಕರೆಯುವಂಥದ್ದು. ಅವರು ಭೀಷ್ಮನೊಂದಿಗೆ ಸಂವಾದ ಮಾಡಿದಂತಹ ಪ್ರಸಂಗ ಅರಣ್ಯ ಪರ್ವದಲ್ಲಿ ಬರುತ್ತೆ, ಮೂಲ ಭಾರತದಲ್ಲಿ ಬರುತ್ತೆ. ಕುಮಾರವ್ಯಾಸ ಭಾರತದಲ್ಲಿ ಆ ಪ್ರಸಂಗ ಬರುವುದಿಲ್ಲ, ಮೂಲ ಭಾರತದಲ್ಲಿ ಆ ವಿವರಗಳೆಲ್ಲ ಬರುತ್ತೆ. ಅಂತಹ ಪುಲಸ್ತ್ಯ ಮುನೀಂದ್ರರು ಧರ್ಮರಾಯನಿಗೆ ಸಂವಾದದ ಸಂದರ್ಭದಲ್ಲಿ ತಿಳಿಸಿದಂತಹ ಕ್ಷೇತ್ರಗಳು ಅನ್ನೋದು ಭಾವ ಅದಕ್ಕೆ.
ಧರಣಿಪತಿ ಬೃಹದಶ್ವನನು ಪತಿಕರಿಸಿ, ಆಗ ಅಲ್ಲಿಗೆ ಬೃಹದಶ್ವ ಬರ್ತಾನೆ. ಆ ಧರಣಿಪತಿಯಾದ ಧರ್ಮರಾಯ ಬೃಹದಶ್ವನನು ಪತಿಕರಿಸಿ, ಪತಿಕರಿಸುವುದಂದ್ರೆ ಗೌರವಿಸುವುದು, ಅವನಿಗೆ ಆತಿಥ್ಯವನ್ನು ಕೊಡುವಂತಹದ್ದು, ಅವನಿಗೆ ಉತ್ತಮ ಸ್ಥಾನವನ್ನು ಕೊಡುವಂತಹದ್ದು, ಇದೆಲ್ಲ ಪತಿಕರಿಸು ಅನ್ನುವ ಶಬ್ದದ ಅರ್ಥವಾಗಿದೆ. ಧರಣಿಪತಿಯಾದ ಧರ್ಮರಾಯ ಬೃಹದಶ್ವನನ್ನ, ಬೃಹದಶ್ವ ಅಂತ ಮತ್ತೊಬ್ಬ ಮುನಿ, ಅವನನ್ನ ಪತಿಕರಿಸಿ ಗೌರವಿಸಿ ನಿಜ ರಾಜ್ಯಾಪಹಾರದ ಪರಮ ದುಃಖ ಪರಂಪರೆಯ ನರುಹಿದನು ಖೇದದಲ್ಲಿ. ಅವರನ್ನು ನೋಡಿದಾಗ ಧರ್ಮರಾಯನಿಗೆ ಏನು ಅನ್ನಿಸ್ತೋ ಏನೋ, ತನ್ನ ಮನಸ್ಸಿನಲ್ಲಿ ಎಷ್ಟೋ ವರ್ಷಗಳಿಂದ ಕುದೀತಾ ಇದ್ದಂಥ ವಿಚಾರ ಅದು. ತನ್ನ ರಾಜ್ಯ ಸರ್ವಸ್ವವನ್ನು ತಾನು ಕಳ್ಕೊಂಡಂತಹದ್ದು ಜೂಜಿನಲ್ಲಿ, ಆನಂತರ ತನ್ನ ಪತ್ನಿಗಾದಂತಹ ಅಗೌರವ, ಸಭೆಯಲ್ಲಿ ಆದಂತಹ ಪರಿಭವ, ಇದೆಲ್ಲವನ್ನು ಪಾಪ ಕಣ್ಣೀರು ಹಾಕ್ಕೊಂಡು ಅದರ ಪರಮ ದುಃಖ ಪರಂಪರೆ, ಅದಂದರೆ ಒಂದೆರಡಲ್ಲ, ಅದು ದುಃಖದ ಪರಂಪರೆಯೇ ಆಗಿ ಹೋಗ್ಬಿಟ್ಟಿದೆ. ಆ ದುಃಖ ಪರಂಪರೆಯನ್ನು ಎಲ್ಲವನ್ನು ಅರುಹಿದನು ಖೇದದಲ್ಲಿ, ದುಃಖದಿಂದ ಧರ್ಮರಾಯ ಈ ಬೃಹದಶ್ವರಿಗೆ ಹೇಳ್ತಾನೆ. ಈ ಬೃಹದಶ್ವ ಮುನಿ ಅಂತಂದ್ರೆ ಈ ಧರ್ಮರಾಯನಿಗೆ ಪಗಡೆಯ ಆಟದ ರಹಸ್ಯಗಳನ್ನು ತಿಳಿಸ್ಕೊಡ್ತಾರೆ ಅವರು. ಮುಂದಕ್ಕೆಲ್ಲ ಒಂದು ಕಡೆಗೆ ಬರುತ್ತೆ ಅದು. ಅವರು ಬೃಹದಶ್ವರು ಅಲ್ಲಿಗೆ ಅವರು ಧರ್ಮರಾಯನ ನೋಡಬೇಕು ಅಂತ ಬಂದಿದ್ದಾರೆ. ಅವರ ಹತ್ರ ತನ್ನ ಕಷ್ಟಗಳನ್ನೆಲ್ಲ ಧರ್ಮರಾಯ ಹೇಳಿಕೊಂಡು ದುಃಖ ಪಡ್ತಾ ಇದ್ದಾನೆ.
ಆತನೀತನ ಸಂತ ಬಿಟ್ಟು ದ್ಯೋತದಲ್ಲಿ ನಳಚಕ್ರವರ್ತಿ ಮಹೀತಳವ ಸೋತನು ಕಣ ಕಲಿಯಿಂದ ಪುಷ್ಕರಗೆ ಭೂತಳವ ಬಿಸುಟು ಅಡವಿಗೈದಿದನಾಥ ಭೂತಳವ ಬಿಸುಟು ಅಡವಿಗೈದಿದನಾಥ ನಿಜವದು ಸಹಿತ ಅಡವಿಗೈದಿದನು ವನದಲ್ಲಿ ಕಾತರಿಸಿ ನಿಜ ಸತಿಯ ಬಿಸುಟನು ನಿಜ ಸತಿಯ ಬಿಸುಟನು ವನದಲ್ಲಿ ಹಾಯ್ದ ನಡವಿಯಲಿ.
ಧರ್ಮರಾಯ ಆವಾಗ ತಾನು ಜೂಜಿನಲ್ಲಿ ಸರ್ವಸ್ವವನ್ನು ಕಳ್ಕೊಂಡ್ಬಿಟ್ಟೆ ಅಂತ ದುಃಖ ಪಡ್ತಾ ಇದ್ದಾನೋ, ಆಗ ಅಲ್ಲಿ ಬಂದಂತಹ ಆ ಬೃಹದಶ್ವರು ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ. ಆ ಧರ್ಮರಾಯನಿಗೆ ಹೇಳುವಾಗ ನಳಮಹಾರಾಜನ ಕಥೆಯನ್ನು ಹೇಳ್ತಾ ಇದ್ದಾರೆ. ಇಡೀ ನಳಚರಿತ್ರೆಯನ್ನ ಕುಮಾರವ್ಯಾಸ ಕೇವಲ ಒಂದು 4 ಷಟ್ಪದಿಗಳಲ್ಲೇ ಮುಗಿಸ್ಬಿಟ್ಟಿದ್ದಾನೆ. ಕುಮಾರವ್ಯಾಸನ ಸಂಗ್ರಹ ಶಕ್ತಿ ಅಷ್ಟು ದೊಡ್ಡದು. ವಿಸ್ತಾರ ಮಾಡಬೇಕು ಅಂದರೆ ಎಷ್ಟೂ ವಿಸ್ತಾರ ಮಾಡ್ತಾನೆ, ಸಂಗ್ರಹ ಮಾಡಬೇಕಂದ್ರೆ ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ಕಡಿಮೆಯಲ್ಲಿ ಸಂಗ್ರಹ ಮಾಡ್ತಾನೆ. ಒಂದು ಕಾವ್ಯವನ್ನೇ ಕನಕದಾಸರು ರಚನೆ ಮಾಡಿರುವಂಥ ನಳಚರಿತ್ರೆ ಅಂತ ಕಾವ್ಯ, ಅದಕ್ಕೆ ಮೊದಲೇ ಕುಮಾರವ್ಯಾಸ ಇದನ್ನು ಬರೆದಿರುವಂಥದ್ದು, ಅದು ನಮಗೆ ನೆನಪಿರಬೇಕು.
ಕುಮಾರವ್ಯಾಸನ ನಂತರದಲ್ಲಿ ಬಂದಂಥವರು ಕನಕದಾಸರು. ಆ ಇಡೀ ನಳಚರಿತ್ರೆಯ ಕಥೆಯನ್ನು ಇಲ್ಲಿ ಕೇವಲ 4 ಷಟ್ಪದಿಗಳಲ್ಲಿ ಕವಿ ಹೇಳ್ತಾ ಇದ್ದಾನೆ. ಅದನ್ನು ಬೃಹದಶ್ವರು ಧರ್ಮರಾಯನಿಗೆ ಹೇಳುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆತನೀತನ ಸಂತವಿಟ್ಟು, ಆತನು ಅಂದರೆ ಬೃಹದಶ್ವನು, ಈತನ ಅಂದರೆ ಧರ್ಮರಾಯನನ್ನ ಸಂತವಿಟ್ಟು ಸಮಾಧಾನ ಮಾಡಿ, ಅಷ್ಟೊಂದು ದುಃಖ ಪಡಬೇಡ ಕಣಯ್ಯ, ನಿನಗಿಂತ ದುಃಖ ಪಟ್ಟವರು ಬೇಕಾದಷ್ಟು ಜನ ಇದ್ದಾರೆ ಅಂತ ಹೇಳಿ, ನಳಚಕ್ರವರ್ತಿ ಮಹೀತಳವ ಸೋತನು ಕಣ ಕಲಿಯಿಂದ ಪುಷ್ಕರಗೆ. ನಳಚಕ್ರವರ್ತಿಯೂ ಸಹ ಕಲಿಯಿಂದ, ಆ ಕಲಿಯ ಕಾರಣದಿಂದಾಗಿ ಪುಷ್ಕರನಿಗೆ ತಾನು ಸೋತು ಹೋಗ್ಬಿಟ್ಟ. ದ್ಯೂತದಲ್ಲಿ ಅವನು ಸಹ ನಿನ್ನ ಹಾಗೆ ಪಗಡೆ ಆಟ ಆಡ್ದ, ದ್ಯೂತದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡು ಬಿಟ್ಟ. ಆದರೆ ಒಂದು ಪುಣ್ಯವಶಾತ್ ಅಂದರೆ ತನ್ನ ಹೆಂಡತಿಯನ್ನ ಅವನು ಜೂಜಿಗೆ ಇಳಲಿಲ್ಲ, ಪಣಕ್ಕೆ ಇಳಲಿಲ್ಲ ಅನ್ನೋದು ಒಂದು ಸಮಾಧಾನದ ಸಂಗತಿ ಅನ್ನೋದು ಬಿಟ್ಟರೆ, ಭೂತಳವ ಬಿಸುಟು ಅಡವಿಗೈದಿದನು ಅಂದರೆ ಭೂಮಿಯನ್ನು ಸಂಪೂರ್ಣ ಸಾಮ್ರಾಜ್ಯವನ್ನು ಬಿಟ್ಟು ಕಾಡಿಗೆ ಅವನು ಬರಬೇಕಾಯಿತು ನಿನ್ನ ಹಾಗೇನೆ. ಆತ ನಿಜ ವಧು ಸಹಿತ ವನದಲ್ಲಿ ಕಾತರಿಸಿದನು. ಪಾಪ ಆತ ಆ ನಳಮಹಾರಾಜ ತನ್ನ ಹೆಂಡತಿಯ ಸಹಿತವಾಗಿ ಅರಣ್ಯದಲ್ಲಿ ತಿರುಗುತ್ತಾ ತೊಳಲ್ತಾ ಕಾತರಿಸಿ ಹೋಗಿಬಿಟ್ಟಿದ್ದಾನೆ. ಕಾತರಿಸಿದ ಅಂದರೆ ತುಂಬ ದುಃಖಪಟ್ಟಿದ್ದಾನೆ. ಇಲ್ಲಿ ಕಾತರಿಸು ಅಂದರೆ ಆತುರ ಪಡು ಅನ್ನುವ ಅರ್ಥಗಳು ಕೆಲವು ಕಡೆ ಇರುತ್ತೆ. ಇಲ್ಲಿ ಅದರ ಸೂಕ್ಷ್ಮವಾದಂತಹ ಒಂದು ಅರ್ಥದ ಛಾಯೆಯನ್ನು ನಾವು ನೋಡಬೇಕಾಗತ್ತೆ. ಹಾಗೆ ಕಾತರಿಸಿ ಅಂತಂದರೆ ಇಲ್ಲಿ ದುಃಖಪಟ್ಟು ಅನ್ನುವುದೇ ಅದರ ಛಾಯೆ. ಹಾಗೆ ಕಾತರಿಸಿ ನಿಜಪತಿಯ ಬಿಸುಟನು ಹಾಯ್ದ ನಡವಿಯಲ್ಲಿ, ನಿಜ ಸತಿಯ ಬಿಸುಟನು ಹಾಯ್ದ ನಡವಿಯಲಿ, ತನ್ನ ಹೆಂಡತಿಯನ್ನು ಬಿಟ್ಟು ಹಾಯ್ದನು ಅಡವಿಯಲಿ, ಅಡವಿಯಲ್ಲಿ ಕಾಡಿನಲ್ಲಿ ತಾನು ಒಬ್ಬನೇ ಹೊರಟೋಗ್ಬಿಟ್ಟ. ರಾತ್ರೋರಾತ್ರಿ ದಮಯಂತಿ ಮತ್ತು ಇವನ ಜೊತೆಯಲ್ಲಿ ಮಲಗಿರಬೇಕಾದ್ರೆ ಅವನು ಒಂದು ರಾತ್ರಿ ಏನು ಮಾಡಿದ, ದಮಯಂತಿಗೆ ಗೊತ್ತಾಗದ ರೀತಿಯಲ್ಲಿ, ಗೊತ್ತಾದರೆ ಇವಳು ನನ್ನ ಜೊತೆಗೆ ಬಂದು ಕಷ್ಟಪಡ್ತಾಳೆ, ಕಾಡಿನಲ್ಲಿ ಸುಮ್ಮನೆ ಅಲೀತಾಳೆ, ನಾನು ಎಲ್ಲೋ ಹೋಗಿದ್ದೇನೆ ಅಂತಂದರೆ ಇವಳು ಯಾವ್ದಾದ್ರು ಒಂದು ನೆಲೆಯನ್ನು ಕಂಡುಕೊಂಡು ಬದುಕ್ತಿರ್ತಾಳೆ, ಮುಂದಕ್ಕೆ ನೋಡೋಣ ಏನಾಗ್ಬೋದು, ಹೇಗೆ ಹುಡುಕೋದು, ಈ ವಿಚಾರಗಳನ್ನು ಗಮನಕ್ಕೆ ತಂದುಕೊಂಡವನು ತನ್ನ ಹೆಂಡತಿಗೆ ಅಷ್ಟು ತೊಂದರೆಯನ್ನು ಕೊಡಬಾರದು ಅನ್ನುವ ಉದ್ದೇಶದಿಂದ ಬಿಸುಟನು ನಿಜ ಸತಿಯ ಹಾಯ್ದನು ಅಡವಿಯಲಿ, ಕಾಡಿನಲ್ಲಿ ರಾತ್ರೋರಾತ್ರಿ ಹಾಯ್ದನು ಅಂದರೆ ವೇಗವಾಗಿ ಹೋದ ಅನ್ನುವ ಅರ್ಥದಲ್ಲಿ ಅದನ್ನು ಹೇಳಿದ್ದಾನೆ.
ಬಳಿಕ ಕಾರ್ಕೋಟಕನ ದೆಸೆಯಿಂದಳಿಯದೆ ಋತುಪರ್ಣ ಭೂಪನ ನಿಳಯ ಕೋಲೈಸಿದನು ಬಾಹುಕನೆಂಬ ನಾಮದಲ್ಲಿ. ಲಲನೆ ತೊಳಲಿದು ಬರುತ್ತ ತಂದೆಯ ನಿಳಯವನು ಸಾರಿದಳು ಲಲನೆ ತೊಳಲಿದು ಬರುತ್ತ, ತಂದೆಯ ನಿಲಯವನು ಸಾರಿದಳು ಬಳಿಕ ನಳಿನ ಮುಖಿಯಿಂದಾಯ್ತು ನಳಭೂಪತಿಗೆ ನಿಜ ರಾಜ್ಯ. ಆ.
ಆ ನಂತರದಲ್ಲಿ ಅವನು ಕಾಡಿನಲ್ಲಿ ಒಬ್ಬನೇ ದಮಯಂತಿಯನ್ನು ಈ ಕಡೆಗೆ ಬಿಟ್ಟು ತಾನು ಒಬ್ಬನೇ ಹೊರಟೋದ ನಂತರದಲ್ಲಿ ಹಾಗೆ ಕಾಡಿನಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಸರ್ಪ ಬೆಂಕಿಗೆ ಸಿಗಾಕೊಂಡ್ಬಿಟ್ಟಿದೆ. ಅರಣ್ಯದಲ್ಲಿ ಅಗ್ನಿ ಅದಕ್ಕೆ ಸಿಗಾಕೊಂಡ್ಬಿಟ್ಟಿದೆ. ಆ ಸರ್ಪ ಬಾಯಿ ಬಿಟ್ಟು ಮಾತನಾಡ್ತಾ ಹೇಳ್ತಾ ಇದೆ, ನನ್ನನ್ನು ಬದುಕಿಸು ನಿಂಗೆ ಒಳ್ಳೇದಾಗತ್ತೆ, ನನ್ನನ್ನು ಬದುಕಿಸು ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳಿ. ಅದನ್ನು ಕೇಳಿದಂತಹ ಈ ನಳಭೂಪತಿ ಆ ಸರ್ಪವನ್ನು ಕೈಯಲ್ಲಿ ಹಿಡಿದು 10 ಹೆಜ್ಜೆ ಮುಂದಕ್ಕೆ ಹಾಕಿದ ಕೂಡಲೇ ಆ ಸರ್ಪ ನಳನ ಕೈಯನ್ನು ಕಚ್ಚಿಬಿಟ್ಟಿದೆ. ಹಾಗೆ ಕಚ್ಚಿದ ಕೂಡಲೇ ನಳನ ರೂಪ ವಿಕಾರವಾಗಿ ಹೋಯಿತು. ಯಾರಿಗೂ ನಳನ ರೂಪ ಗೊತ್ತಾಗದೇ ಇರುವ ರೀತಿಯಲ್ಲಿ ಆಗೋಯಿತು. ಕನಕದಾಸರು ಅದನ್ನು ಬಹಳ ಸ್ವಾರಸ್ಯವಾಗಿ ಬರೀತಾರೆ. ಅಡ್ಡ ಮೋರೆ ಯಗಂಟು ಮೂಗಿನ ಜಡ್ಡು ದೇಹದ ಗುಜ್ಜು ಗೊರಲಿನ ದೊಡ್ಡ ಕೈಕಾಲುಗಳ ಉದುರಿದ ರೋಮ ಮೀಸೆಗಳ ಹೆಡ್ಡನಾದ ಕುರೂಪಿತನದಲ್ಲಿ ನೃಪತಿ ವಿಷದಿಂದ ಅಂತ ಹೇಳಿ ಧರ್ಮ ಅವನ ನಳನ ಆಗಿನ ಸ್ಥಿತಿಯನ್ನು ಹೇಳ್ತಾನೆ. ಆಗ ಮತ್ತೆ ನಳ ಯೋಚನೆ ಮಾಡ್ತಾನೆ, ತೋರ ಮಾಣಿಕವೆಂದು ಪಿಡಿದರೆ ಭೂರಿ ಕೆಂಡವಿದಾಯಿತು ಅಂತ ಹೇಳಿ. ಅದು ಕುಮಾರವ್ಯಾಸನ ಮಾತು ಬೇರೆ ಕಡೆಗೆ ಬರುತ್ತೆ. ಅದನ್ನು ಕನಕದಾಸರು ಉಪಯೋಗಿಸ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ದೊಡ್ಡ ಮಾಣಿಕ್ಯ, ದೊಡ್ಡ ಅಳತೆಯ ಮಾಣಿಕ್ಯ, ದೊಡ್ಡ ತೂಕದ ಮಾಣಿಕ್ಯ, ತೋರ ಮಾಣಿಕ ಅಂಥೇಳಿ ಅದನ್ನು ನಾವು ತಗೊಳಕ್ಕೆ ಹೋದರೆ ಅದೇ ಕೆಂಡವಾಗಿ ಕೈಯನ್ನು ಸುಡುತು ಅನ್ನುವ ರೀತಿಯಲ್ಲಿ ಆಗೋಯ್ತು. ಈಗ ನಾನು ಅವನಿಗೆ ಸಹಾಯ ಮಾಡೋಣ ಅಂತ ಹೋದರೆ ಆ ಕಾರ್ಕೋಟಕ ನನ್ನನ್ನು ಕಚ್ಚಿಬಿಟ್ಟು ನನಗೆ ಈ ಸ್ಥಿತಿಯಲ್ಲಿ ತಂದನಲ್ಲ ಅಂತ ದುಃಖ ಪಡ್ತಾನೆ. ಆಗ ಕಾರ್ಕೋಟಕ ಅವನು ಹೇಳ್ತಾನೆ, ಆಗ ನೋಡಪ್ಪ, ನಿನಗೆ ಮುಂದೆ ಒಳ್ಳೆಯದಾಗಲಿ ಎನ್ನುವ ಕಾರಣದಿಂದ ಲೋಕ ನಿನ್ನನ್ನು ಕಾಣದಂತಿರಬೇಕೆನ್ನುತ್ತಲೇ ಏರಿಸಿದೆ ಗರಳವ. ನಾನು ಯಾಕೆ ನಿನಗೆ ವಿಷವನ್ನು ಕೊಟ್ಟೆ ನನ್ನ ಹಲ್ಲಿನ ಮೂಲಕ ಅಂದರೆ, ನಿನ್ನ ದೇಹಕ್ಕೆ ವಿಷವನ್ನು ನಾನು ಚುಚ್ಚಿದೆ ಅಂತಂದರೆ ಪ್ರಪಂಚ ನಿನ್ನನ್ನು ಗುರುತಿಸಬಾರದು ಸ್ವಲ್ಪ ಕಾಲ, ಆಮೇಲೆ ಎಲ್ಲವೂ ಸರಿಯಾಗತ್ತೆ ಅಂತ ಹೇಳಿ ಅವನಿಗೊಂದು ಆಶೀರ್ವಾದವನ್ನು ಮಾಡಿ ಆ ಹಾವು ಮುಂದಕ್ಕೆ ಹೊರಟೋಗ್ಬಿಡ್ತು. ಆ ಕಥೆಯನ್ನು ಕೇವಲ ಒಂದೇ ಒಂದು ವಾಕ್ಯದಲ್ಲಿ ಹೇಳಿದ್ದಾನೆ. ಬಳಿಕ ಕಾರ್ಕೋಟಕನ ದೆಸೆಯಿಂದ ಅಳಿಯದೆ, ಅವನಿಂದ ಸಾಯದೆ, ಕಾರ್ಕೋಟಕನ ದೆಸೆಯಿಂದ ಅಳಿಯದೆ ಆ ಋತುಪರ್ಣ ಭೂಪನ ನಿಳಯಕ್ಕೆ ಓಲೈಸಿದನು ಬಾಹುಕನೆಂಬ ನಾಮದಲ್ಲಿ. ಆ ಋತುಪರ್ಣ ರಾಜ ಅವನ ಅರಮನೆಗೆ ಓಲೈಸಿದ ಅಂದ್ರೆ ಅಲ್ಲಿಗೆ ಬಂದ ಅನ್ನೋದು ಭಾವ ಅಷ್ಟೆ. ಓಲೈಸಿದನು ಬಾಹುಕ ಅಂತ ಹೆಸರಿಟ್ಟುಕೊಂಡು ತಾನು ಬಂದ. ತಾನು ಒಳ್ಳೆಯ ಕುದುರೆಯನ್ನು ಓಡಿಸುವಂಥವ್ರು ನಾನು, ಎಷ್ಟು ವೇಗವಾಗಿ ಬೇಕಾದರೂ ರಥವನ್ನು ಓಡಿಸ್ತೀನಿ ಅಂತ ಅಂದ್ಕೊಂಡು ಪರಿಚಯ ಮಾಡಿಕೊಂಡ. ಈ ಕಡೆ ಲಲನೆ ತೊಳಲಿದು ಬರುತ್ತ ತಂದೆಯ ನಿಲಯವನ್ನು ಸಾರಿದಳು. ಇವಳು ಅಲ್ಲಿ ಇಲ್ಲಿ ಹುಡುಕೊಂಡು ಹುಡುಕೊಂಡು ಬಂದು ತಂದೆಯ ಮನೆಯನ್ನ ಸೇರಿಲ್ಲ. ತಂದೆ ಅಂದರೆ ಭೀಮರಾಜ ಅಂತ ಅವನ ಹೆಸರು, ಭೀಮಸೇನ ರಾಜ ಅಂತ ಅವನ ಹೆಸರು. ತಂದೆಯ ಮನೆ ಅಲ್ಲಿಗೆ ಬಂದ್ಲು ದಮಯಂತಿ. ಬಳಿಕ ನಳಿನ ಮುಖಿಯಿಂದಾಯಿತು ನಳಭೂಪತಿಗೆ ನಿಜ ರಾಜ್ಯ. ಅವಳ ಕಾರಣದಿಂದಾಗಿ ಪುನಃ ರಾಜ್ಯ ಅವನಿಗೆ ಸಿಕ್ತು. ನಳಭೂಪತಿ ಇಲ್ಲಿ ಅಕ್ಷಯ ವಿಷಯವನ್ನೆಲ್ಲ ತಿಳ್ಕೊಂಡು, ಪಗಡೆಯ ವಿಚಾರಗಳನ್ನು ಈ ಋತುಪರ್ಣದಿಂದ ತಿಳ್ಕೊಂಡು ಅವನು ಪುನಃ ಪಗಡೆಯನ್ನು ಆಡಿ ಯಾರಿಗೆ ಕಳ್ಕೊಂಡಿದ್ದೋ ತನ್ನ ರಾಜ್ಯವನ್ನು ಅವನಿಂದ ಎಲ್ಲವನ್ನು ಪುಷ್ಕರನಿಂದ ಹಿಂದೆ ಪಡೆದ ಅನ್ನುವಲ್ಲಿಗೆ ಇವತ್ತಿನ ಈ ಪ್ರಸ್ತಾಪವನ್ನು ಮುಕ್ತಾಯ ಮಾಡೋಣ. ನಮಸ್ಕಾರಗಳು.